ತಿರುಕೆ ಹುರುಕೇಶಿಗೆ ತಿನ್ನುವ ನಿಮ್ಮಂತ ನಮ್ಮ ಮಕ್ಕಳಿಗೆ ಒದ್ದು ಅವರದೇ ಬಿಸಿ ರಕ್ತ ಕುಡಿಯಲು ಬಂದಿರುವ ನಿನ್ನಂತ ಎಷ್ಟೋ ಸುರೀ ಪ್ರದೀಪನ ಕೈಯಲ್ಲಿ ಕೇಳ ಬಿದ್ದ ಒದ್ದಾರ್ತ್ರಿ ಹಗ ಇನ್ನ ನೀರಿಯಲ್ಲ మగరే మేడం ఈ ప్రతిపురం కెణకి సిడదే బీసే బిట్టు కొట్టు ఉరటోదు ఇరే ఇవరను బిట్టు కొట్టు హింద్రో കണ്െട്ട രാജ്യേതി നന്നാട്രീ നിന്നു ഏഴു മാത്രേ നന വീന ഈ പ്രദീപന കടക്കി ശേട ಇದು ನಿನಗೆ ಅರ್ಜುನಿಗೆ ಸಣ್ಣ ಕೂಡ ನೀವು ನಿಜವಾದರೂ ತಮ್ಮ ಗಂಡಜಿಯಾಗಿದ್ದರೆ ಕೂಡ ಮೈ ಉಟ್ಟಲು ರೇತ ನನ್ನ ಮಗನೇ ಅರ್ಜುನ ಇವಳೇನು ನಿನ್ನ ಹತ್ತಿಯ ಮಗಳು ಇಲ್ಲ ನೀನೇ ನೀವರ ಮಾವನ ಮಗನ ಮೇಲಾಗಿ ನೀವೋ ಕೈಡಿಯ ರೋಡಿಯ ಇದೇ ನಿನ್ನ ಸೂರನ ಎನಿಗೆ ಅರಕೆಯಲ್ಲಿ ತಾಕತ್ ಇದಿದ್ರೆ ನಿನ್ನ ನೀನು ಚಿಕ್ಕ ಆಡಿ ಅಲ್ಲಿ ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ ಬಣ್ಣ ಪುಂಡೆಗೆ ತೋರಿಸಬೇಕಾಗಿತ್ತು ನೀನಿದು ರಾಟ ಬರೆದು ಹೋದ ನಮ್ಮ ಮನೆ ಸುಟ್ಟ ವಿಷಯವನ್ನು ಮತ್ತೆ ಎತ್ತಿ ಉಳಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚಲಿ ಬೆಂಕಿ ಹಚ್ಚಿಬಿಟ್ಟು ಹೇಳಲು ಹೊಟ್ಟೆಯಲ್ಲಿ ನನ್ನ ಸೇಡಿನ ಕೆಂಡ ನಂದಬೇಕಾದರೆ ನಮ್ಮ ಮನೆಗೆ ಬೆಂಕಿ ಹಚ್ಚಿದ ವ್ಯಕ್ತಿ ಯಾರೆಂದು ಗೊತ್ತಾದರೆ ಅದೇ ಕ್ಷಣದಲ್ಲಿ ಅವರು ಉಂಡವನ್ನು ಕರೆದು ಆ ವೃಂದಕ್ಕೆ ನಾವು ನೆಟ್ಟುವ ಬೆಂಕಿನ ಹಾಕಿ ಗದ್ದಲದಲ್ಲಿ ನಿಮ್ಮದ ಮಡಿ ನಾನಾಗಿ ಬರೆದಿದ್ದರೆ ನನ್ನ ಹೆಸರು ಹೆಚ್ಚಿನ ಸೇಡಿಗಿ ನಿಂದು ನೀನು ಕಾಪಾಡಿದ ಮಾತ್ರಕ್ಕೆ ನೀನೇನು ದೊಡ್ಡ ಪಾಳೆಗರನ್ನು ತಿಳಿ ಮಾಡಿದ್ರೆ ಬಚ್ಚೆ ನಿಂದ ನಾಳೆ ಆದರೂ

ಶಬ್ದ ಸಂಡರ ದೊಡ್ಡ ಬೆದರಿಕೆಗೆ ಹೆದರುವ ಹೇಳಿಯಲ್ಲ ಅರ್ಜುನ ನೋಡಿ ಸಮಯಕ್ಕೆ ಸರಿಯಾಗಿ ಬಂದು ಆ ಕಾಮಕನ ಕೈಯಿಂದ ನನ್ನನ್ನು ಪಾರ್ ಮಾಡಿದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು ಇರಲಿ ನಾನೇನು ಬರುತ್ತೇನೆ ಇಲ್ಲ ಅರ್ಜುನ್ ಅಂದು ನೀನ್ ನಮ್ಮ ಮನೆಗೆ ಬಂದಾಗ ನಿಮಗೆ ಬಾಗಿ ಬಂದಂತೆ ಮಾತನಾಡಿದ್ದು ತಪ್ಪಾಯಿತು ನಾನೇನು ಕೋಪದಲ್ಲಿ ಬೈದ್ಬಿಟ್ಟೆ ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡು ನೀನು ಈಗಿನ ಕಲಿಯುಗದಲ್ಲಿ ಶ್ರೀಮಂತರು ಬಡವರಿಗೆ ಯಾವ ರೀತಿ ಮಾತನಾಡುತ್ತಿರು ಅದೇ ರೀತಿ ನೀವು ಮಾತನಾಡಿದ್ದೀರಿ ಹೇಳಿ ಕವಿತಾ ಎಷ್ಟೇ ಆದರೂ ನಾವು ಬಡವರು ನೀವು ಶ್ರೀಮಂತರಲ್ಲವೇ ದಯವಿಟ್ಟು ಈ ರೀತಿ ಚುಂಚೆ ಮಾತನಾಡಬೇಡ ನೀನು ಅಂದ ಹಾಗೆ ನನ್ನದೊಂದು ಮಾತಿದೆ ಆ ಮಾತನ್ನು ನಡೆಸ್ಕೊಡ್ತೀರಾ ನೀವು ಅದೇನಂತ ಹೇಳಿ ಕವಿತಾ ಈ ಬಡವನಿಂದ ಆಗುವುದಾದರೆ ಕೊಡುತ್ತೇನೆ ನೋಡಿ ಅರ್ಜುನ್ ಈ ಕವಿತಾ ನಿಮ್ಮ ಸತಿ ಆಗ್ಬೇಕೆಂಬುದೇ ನನ್ನ ಆಸೆಯಾಗಿದೆ ಏನು ಮಾತನಾಡುತ್ತಿರು ಕವಿತಾ ನೀವು ಮಣ್ಣಿನ ಮನುಷ್ಯನಲ್ಲಿ ಊಟ ಮಾಡುತ್ತಿರುವ ಈ ಕಡುಬಡವನಿಗೆ ಚಿನ್ನದ ತಟ್ಟೆಯಲ್ಲಿ ಕೈ ತೊಳೆಯುತ್ತಿರುವ ಈ ಶ್ರೀಮಂತ ಕುಮತ್ತು